ಎನ್ ಬಿ ಕೆ ಫ್ಯಾನ್ಸ್ ಅಸೋಸಿಯೇಷನ್ಸ್ಗೆ ಮುಂಚಿತವಾಗಿ ವಂದನೆಗಳನ್ನು ತಿಳಿಸುತ್ತಾ, ನಮ್ಮ ಬಾಲಣ್ಣ ಮತ್ತು ನಮ್ಮ ಚಿನ್ನಪ್ಪಣ್ಣ ಮತ್ತು ನಮ್ಮ ಎನ್ ಟಿ ರಮಣಣ್ಣ ಮತ್ತು ತಾಲೂಕು ಎಲ್ಲ ಪದಾಧಿಕಾರಿಗಳ ಸಮ್ಮುಖ ಒಂದು ಕರೆಗೆ ಹೋಗೊಟ್ಟು ಇವತ್ತು ಇಷ್ಟು ಜನ ಈ ಒಂದು ಚೌಲ್ಟ್ರಿಯಲ್ಲಿ ಸಭೆ ಸೇರಿ ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ಚಿಂತಾಮಣಿ ಚಿನ್ನಸಂದ್ರ ಗ್ರಾಮ ಹತ್ರ ನಡೀತಕ್ಕಂಥ ಒಂದು ಅಖಂಡ ಟು ಈವೆಂಟು ನೋಡೋದಕ್ಕೆ ಮತ್ತು ಅಲ್ಲಿ ನಮ್ಮ ಕಾರ್ಯಕ್ರಮವನ್ನು ವೀಕ್ಷಿಸೋದಕ್ಕೆ ಹೋಗೋದಕ್ಕೆ ಯಾವ ಥರ ನಾವು ಹೋಗ್ಬೇಕು, ಯಾವ ಥರ ಅನ್ನೋದೆಲ್ಲ ನಮ್ಮ ಬಾಳಣ್ಣವರು ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಅವರೊಂದು ಮುಖ್ಯ ಒಂದು ನಮ್ಮ ಉದ್ದೇಶ ಏನು ಅಂದರೆ, ಹೋಗೋ ಬರೋದೇ ಇಲ್ಲ, ಹೋಗಿ ಬಂದ ಮೇಲೆ ನಮಗೊಂದು ಅನುಕೂಲ ಅಂತ ಈಗಾಗಲೇ ಬಾಳಣ್ಣವರು ಒಂದು ಕ್ಯಾನ್ಸರ್ ಹಾಸ್ಪಿಟ್ಲನ್ನು ಈ ಮೂರು ಜಿ ಜಿಲ್ಲೆಗಳಲ್ಲಾದಂತಹ ಕೋಲಾರ ಆಗ್ಬೋದು, ಚಿಕ್ಕಬಳ್ಳಾಪುರ, ಗ್ರಾಮಾಂತರ ಬೆಂಗಳೂರು ಆಗ್ಬೋದು, ಇಲ್ಲಿ ಬೇಕೇ ಬೇಕು ಅಂತ ಒತ್ತಾಯ ಮಾಡಿ ಅವ್ರ ಹತ್ರ ನಾವು ಆ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಸ್ಕೊಂಡು ಬರೋಣ ಅಂತ ನಮ್ಮ ಅಧ್ಯಕ್ಷರು ಈಗಾಗಲೇ ತಿಳಿಸಿದ್ದಾರೆ. ಅದರಿಂದ ಹೋಗ್ತಕ್ಕಂಥ ಫ್ಯಾನ್ಸ್ ಆಗಲಿ ಎಲ್ಲರಿಗೂ ಒಂದು ಒಂದು ಯಶಸ್ವಿ ಮಾಡಬೇಕು ಈ ಕಾರ್ಯಕ್ರಮನ ಅಂತ ಹೇಳ್ತಾ, ಹೋಗ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಅನಾಹುತಕ್ಕೆ ಅವಕಾಶ ಕೊಡದೆ ಎಲ್ಲರೂ ಶಿಸ್ತುಬದ್ಧದಿಂದ ಈ ಕಾರ್ಯಕ್ರಮವನ್ನ ನಾವು ಹೋಗಿ ಯಶಸ್ವಿ ಮಾಡ್ಬೇಕಂತ ಹೇಳುತ್ತಾ, ಈ ಸಂದರ್ಭದಲ್ಲಿ ಒಂದು ಇದನ್ನ ನಮ್ಮ ಡ- ಬಾಬಾ ನಮ್ಮ ಇವರು ಬಾಲಕೃಷ್ಣ ಅವರ ಒಂದು ಡೈಲಾಗ್ ಅನ್ನ ಹೇಳೋಕೆ ಇಷ್ಟಪಡ್ತೀನಿ. ಏಯ್, సౌండ్ కంట్రోల్లో పెట్టుకో. ఏ సౌండ్ కి నవ్వుతానో ఏ సౌండ్ కి నరుకుతానో నాకే తెలియదు కొడుక, ఊహ కూడా అందదు ಅಂತ ಒಂದು ಡೈಲಾಗ್ ಅನ್ನು ಅಖಂಡದಲ್ಲಿ ಹೇಳ್ತಾ, ಈ ಅವಕಾಶ ಮಾಡಿಕೊಟ್ಟ ನಮ್ಮ ಬಾಲಕೃಷ್ಣ ಫ್ಯಾನ್ಸ್ಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ನಂದಮೂರಿ ಬಸವ ತಾರಕ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಎನ್ ಟಿ ರಮಣ ಮಾತಾಡ್ತಾ ಇರೋದು. ಇಲ್ಲಿ ಆ ಕಾಲದಿಂದ ಸುಮಾರು ವರ್ಷಗಳಿಂದ ಬಾಲಕೃಷ್ಣ ಚಿತ್ರಗಳು ತುಂಬ ಅದ್ಭುತವಾಗಿ ನಡೀತಾ ಇದೆ. ಮುಳಬಾಗಿಲಿನಲ್ಲಿ ತುಂಬ ಅಭಿಮಾನಿಗಳಿದ್ದಾರೆ, ಬಾಲಕೃಷ್ಣ ಅಭಿಮಾನಿಗಳು. ಇಲ್ಲಿ ಹೇಳಬೇಕು ಅಂದರೆ ಭೈರವ ದೀಪಂ, ಆ, ಲಕ್ಷ್ಮೀ ನರಸಿಂಹ, ಆ, ಸಿಂಹ ಇವೆಲ್ಲ ನೂರು ದಿನಗಳು ಪ್ರದರ್ಶನ ಮಾಡಿ ದಾಖಲೆ ಸೃಷ್ಟಿಸಿದೆ. ಆ ಥರ ಇಲ್ಲಿ ಆ ಕಾಲದಿಂದ ಅಭಿಮಾನಿಗಳು ನಮಗೆ ಎಲ್ಲ ಥರ ಸಹಕಾರ ನೀಡುತ್ತಿದ್ದಾರೆ. ಆ, ಇವಾಗ ಅಖಂಡ ಟು ಶುಕ್ರವಾರ ಚಿಂತಾಮಣಿನಲ್ಲಿ ಈವೆಂಟ್ ಏರ್ಪ ಏರ್ಪಡಿಸಲಾಗಿದೆ. ಅದು ಮುಳಬಾಗಿಲಿನಲ್ಲಿ ಮಾಡಬೇಕು ಅಂತ ನಾವು ತುಂಬ ಪ್ರಯತ್ನ ಪಟ್ಟರು ಬಾಲಕೃಷ್ಣ ಎಲ್ಲ, ಆದರೆ ಅದು ಸಾಧ್ಯವಾಗಲಿಲ್ಲ. ಆದರೂ ಮುಂದಿನ ಚಿತ್ರ ಮುಳಬಾಗಿಲಿನಲ್ಲಿ ಎಲ್ಲ ಪ್ಯಾನ್ ಇಂಡಿಯಾ ಚಿತ್ರಗಳು ಬರ್ತಾ ಇದೆ ಬಾಲಕೃಷ್ಣದು. ಇನ್ನೊಂದು ಚಿತ್ರಕ್ಕೆ ಮುಳಬಾಗಿಲು ಅವಕಾಶ ಕೊಡ್ತಾರೆ. ನಾವು ಮುಳಬಾಗಿಲಿನಲ್ಲೇ ಈವೆಂಟ್ ಮಾಡೋಣ. ಇವಾಗ ನಾವೆಲ್ಲ ತುಂಬ ಜನ ಹೋಗ್ಬೇಕಾಗತ್ತೆ ಚಿಂತಾಮಣಿಗೆ. ಎಲ್ಲ ಅಭಿಮಾನಿಗಳು ಇವಾಗ ಬಂದು ಈ ಥರ ಒಗ್ಗಟ್ಟಾಗಿ ಬಂದು ಸಹಕರಿಸಿದ್ರೆ ಎಲ್ಲ ಸಾಧಿಸ್ಬೋದು. ಬಾಲಕೃಷ್ಣ ಅವರು ಹೇಳ್ದಂಗೆ ಕ್ಯಾನ್ಸರ್ ಆಸ್ಪತ್ರೆ ಒಂದು ಎಲ್ರಿಗೂ ಉಪಯೋಗ ಆಗಬೇಕು. ಎಲ್ಲ ಕಡೆನೂ ಒಳ್ಳೆಯ ಕಾರ್ಯಕ್ರಮ ನಡೀತಾ ಇದೆ ಕ್ಯಾನ್ಸರ್ ಹಾಸ್ಪಿಟ್ಲ್ದು. ಅದರಿಂದ ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ ಇಲ್ಲ ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದು ಕ್ಯಾನ್ಸರ್ ಹಾಸ್ಪಿಟ್ಲು ಪ್ರಾರಂಭಿಸಬೇಕಾಗಿ ವಿಜ ಬಾಲಕೃಷ್ಣನಲ್ಲಿ ಮನವಿ ಮಾಡ್ಕೊಳ್ತೀವಿ. ಅವರು ಅದಕ್ಕೆ ಸಹಕರಿಸ್ತಾರೆ ಅಂತ ನಾವು ಆ, ನಂಬ್ತಾ ಇದ್ದೀವಿ. ಆ, ಈ ಥರ ಎಲ್ಲ ಅಭಿಮಾನಿಗಳು ಬಂದು ಸಹಕಾರ, ಆ ಕಾಲದಿಂದ ಹಳಬರು, ಇವಾಗ ವನಗಾನಲ್ಲಿ ಬಾಲಕೃಷ್ಣ ಅವರು ಅಧ್ಯಕ್ಷರಾಗಿದ್ದಾರೆ ಎನ್ ಬಿ ಕೆ ಫ್ಯಾನ್ಸ್ಗೆ. ಅವ್ರ ಮುಖಾಂತರ ಈ ಒಳ್ಳೆಯ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ಆ, ನಮಗೆ ಇದೊಂದು ಕ್ಯಾನ್ಸರ್ ಹಾಸ್ಪಿಟ್ಲ್ ಒಂದು ಮಾಡಿದ್ರೆ ಇನ್ನೂ ತುಂಬ ತುಂಬ ಅನುಕೂಲ ಆಗತ್ತೆ. ಅದರಿಂದ ಪ್ರತಿಯೊಬ್ಬರು ಎರಡನೇ ತಾರೀಕು ಆ, ಬಾ ಬಾಲಾಜಿ ಭವನ್ ಹತ್ರ ಅವರವ್ರ ಕಾರುಗಳಲ್ಲಿ ಬಂದು ಸಹಕರಿಸಬೇಕಾಗಿ ಎಲ್ಲರಲ್ಲಿ ಪ್ರಾರ್ಥಿಸ್ಕೊಳ್ಳುತ್ತೇನೆ.
ಮನೆಗೆ ನಮಸ್ಕಾರಗಳು. ಏನು ಇವತ್ತು ನಮ್ಮ ಚಿಂತಾಮಣಿಯಲ್ಲಿ ಅಖಂಡ ಟು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಎಲ್ಲ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ N B K N T R ಎಂಬ ಭೇದ ಭಾವ ಇಲ್ಲದೆ ಎಲ್ಲರೂ ಹೋಗಿ ಯಶಸ್ವಿಗೊಳಿಸಬೇಕಾಗಿ ಒಂದು ಚಿಕ್ಕ ವಿನಂತಿ. ಇನ್ನೊಂದು, ಸೇಫ್ಟಿಯಾಗಿ ಹೋಗಿ ಸೇಫ್ಟಿಯಾಗಿ ಬರ್ಬೇ ಬರಬೇಕು ಎಲ್ಲರೂ. ದಯವಿಟ್ಟು ಯಾರು ಕೆಟ್ಟ ಇದಕ್ಕೆ ಹೋಗ್ತೀರಾ, ಹೋಗಿ ಸೇಫ್ಟಿಯಾಗಿ ಸೇಫ್ಟಿಯಾಗಿ ಬರಬೇಕಾಗಿ ವಿನಂತಿ.
ಏನಿವತ್ತು ನಮ್ಮ ನಂದಮೂರಿ ನಟಸಿಂಹ ಪದ್ಮಭೂಷಣ್ ಬಾಲಯ್ಯವರು ನಟಿಸಿರುವಂತಹ Akhanda two pan India movie ನಮ್ಮ ಕರ್ನಾಟಕದಲ್ಲಿ ಪ್ರೀ ರಿಲೀಸ್ ಈವೆಂಟ್ನ ಮಾಡಬೇಕಂತ ಚಿತ್ರತಂಡ ಪ್ಲ್ಯಾನ್ ಮಾಡಿತ್ತು. ಕಾರಣಾಂತರಗಳಿಂದ ನಮ್ಮ ಜಿಲ್ಲೆಯಲ್ಲಿ ನಡಿಬೇಕಾಗಿರುವಂಥ ಫಂಕ್ಷನ್ ಇದು. ಕಾರಣಾಂತರಗಳಿಂದ ಪಕ್ಕ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿಯಲ್ಲಿ ನಡೆಸೋಕ್ಕೆ ಪ್ಲ್ಯಾನ್ ಮಾಡಿರ್ತಾರೆ. ಇದಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿರುವ ಪ್ರತಿಯೊಬ್ಬ ನಂದಮೂರಿ ಬಾಲಯ್ಯ ಫ್ಯಾನ್ ಆಗಲಿ, ಎನ್ ಟಿ ಆರ್ ಫ್ಯಾನ್ಸ್ ಆಗಲಿ, ಪ್ರತಿಯೊಬ್ಬರು ಬಂದು ಕಾರ್ಯಕ್ರಮವನ್ನು ವಿಜಯವಂತವಾಗಿ ಮಾಡಬೇಕಂತ, ಯಶಸ್ವಿ ಮಾಡಬೇಕಂತ ಕೋರ್ಕೊಳ್ಳುತ್ತೇನೆ. ಜೈ ಬಾಲಯ್ಯ, ಜೈ ಭಾರತ್, ಜೈ ಕರ್ನಾಟಕ ಮಾತೆ. సౌండ్ కంట్రోల్లో పెట్టుకో. ఏ సౌండ్కు నవ్వుతానో ఏ సౌండ్కు నరుకుతానో నాకే తెలియదు నా కొడక. జై బాలయ్య.
ಮುಳಬಾಗಲ್ ತಾಲೂಕಿನಿಂದ ನಂದಮೂರಿ ಎಲ್ಲ ಅಭಿಮಾನಿಗಳು ಅಖಂಡ ಟು ಇವೆಂಟ್ ಚಿಂತಾಮಣಿಯಲ್ಲಿ ಈ ತಿಂಗಳು ಅಂದ್ರೆ ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ ಗ್ರ್ಯಾಂಡ್ ಆಗಿ ರಿಲೀಸ್ ಇವೆಂಟ್ ಚಿಂತಾಮಣಿಯಲ್ಲಿ ನಡೀತಾ ಇದೆ. ಈ ಒಂದು ಇವೆಂಟ್ ಅನ್ನು ಗ್ರ್ಯಾಂಡ್ ಆಗಿ ಸಕ್ಸಸ್ ಮಾಡಬೇಕು ಅಂತ ಚಿತ್ರತಂಡ ಬಯಸಿರೋದ್ರಿಂದ ಎಲ್ಲ ಒಂದು ತಾಲೂಕುಗಳು, ಅಂದ್ರೆ ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಅಭಿಮಾನಿಗಳು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮುಳಬಾಗಿಲು ತಾಲೂಕಿನಿಂದ ನಂದಮೂರಿ ಅಭಿಮಾನಿಗಳೆಲ್ಲ ಬರಬೇಕು ಅಂತ ಕೋರ್ತಾ ಇದ್ದೀನಿ. ಇನ್ನೊಂದೇನಂದ್ರೆ, ಶುಕ್ರವಾರ ಇಪ್ಪತ್ತೊಂದನೇ ತಾರೀಕು ಬಾಲಾಜಿ ಭವನ ಹೋಟ್ಲ್ ಹತ್ರ ಎರಡು ಗಂಟೆ ಅಂದರೆ ಎರಡು ಗಂಟೆ ಎಲ್ಲ ಒಂದೂವರೆಗೆಲ್ಲ ಅಲ್ಲಿ ಇರ್ಬೇಕಾಗುತ್ತೆ. ನಾವು ಮುಂಚಿತವಾಗಿ ಅಲ್ಲಿ ಹೋಗ್ಬೇಕು. ನಾವು ತಡವಾಗಿ ಹೋದ್ರೆ ಜಾಸ್ತಿ ಅಲ್ಲಿ ರಿಸ್ಕ್ ಇರುತ್ತೆ, ನಾವು ಹೀರೋ ಅವ್ರನ್ನ ಮೀಟ್ ಮಾಡೋಕ್ಕಾಗಲ್ಲ. ಕ್ಯಾನ್ಸರ್ ಹಾಸ್ಪಿಟ್ಲ್ ಅಂತ ಬಾಲಕೃಷ್ಣ ಅವ್ರು ಹೇಳ್ತಾ ಇದ್ದಾರೆ, ಅದು ಒಳ್ಳೆ ಕೆಲಸ. ಅದು ಎಲ್ಲಿ ಮಾಡಬೇಕು ಅನ್ನೋದು ನಾವೆಲ್ಲ ಅವರಿಗೆ ಒಂದು ಮೆಮೊರಂಡಮ್ ಕೊಟ್ಟು ಅವ್ರಿಗೆ ತಿಳಿಸ್ಬೇಕಾಗಿದೆ. ಎಲ್ಲ ನಂದಮೂರಿ ಅಭಿಮಾನಿಗಳು ಶುಕ್ರವಾರ ಇಪ್ಪತ್ತೊಂದನೇ ತಾರೀಕು ಆ, ಒಂದೂವರೆಗೆಲ್ಲ ಬಾಲಾಜಿ ಭವನ ಹತ್ರ ಬರಬೇಕು ಅಂತ ಆ, ನಾನು ಆ, ಬೆ- ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಮನವಿ.